ಜನಸಾಮಾನ್ಯರಂತೆ ಪ್ರಸಾದ ಸ್ವೀಕರಿಸಿದ ಸಾಗರ ಖಂಡ್ರೆ. ಚಿಂಚೋಳಿ ತಾಲೂಕಿನ ದೇಗಲ್ಮಡಿಯಲ್ಲಿ 12ನೇ ಜಾತ್ರಾ ಮಹೋತ್ಸವದಲ್ಲಿ ಬೀದರ್ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರು ಭೇಟಿ ನೀಡಿ ಪೂಜ್ಯ ಡಾಕ್ಟರ್ ಬಸವಲಿಂಗ ಅವಧೂತರು ಆಶೀರ್ವಾದ ಪಡೆದು ನಂತರದಲ್ಲಿ ಮಠದಲ್ಲಿ ಪ್ರಸಾದವನ್ನು ಜನಸಾಮಾನ್ಯರಂತೆ ಸ್ವೀಕರಿಸಿದರು. ಜನಸಾಮಾನ್ಯರಿಗೆ ಮೆಚ್ಚುಗೆ ಪಾತ್ರವಾಯಿತು. Rajendra Prasad, JK news Kannada, Chincholi.
ಅಭ್ಯರ್ಥಿಯಾಗಿ ಘೋಷಣೆಯಾಗಿದ್ದೀರ. ಈಗಾಗಲೇ ಚಿಂಚೋಳಿಗೆ 3 ಬಾರಿ ಖೂಬಾರ್ ಬಂದ ತಾವು ಬಂದಿಲ್ಲ. ಅವು ಖೂಬಾರು ತಾವು ಡಮ್ಮಿ ಕ್ಯಾಂಡಿಡೇಟ್ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
10 ವರ್ಷದಲ್ಲಿ ಬಂದಿಲ್ರಿ ಅವ್ರು, ಬರೀ ಚುನಾವಣೆಗೋಸ್ಕರ ಅಷ್ಟೇ ಬರ್ತಾ ಇದ್ದಾರೆ. ನಾನು ಜನರಿಗೆ ಭರವಸೆ ಕೊಡ್ತೀನಿ, ನಾವು ಗೆದ್ಮೇಲೆ ನಾವು ಸತತವಾಗಿ ರೆಗ್ಯುಲರ್ಲಿ ನಾವು ಚಿಂಚೋಳಿಗ, ಆಳಂದ ಎಲ್ಲಾ ತಾಲೂಕು ವಿಸಿಟ್ ಮಾಡ್ತಾ ಇರ್ತೀವಿ. ಅವ್ರು ಬರೀ ಚುನಾವಣೆ ಬಂದ್ರೆ 10 ವರ್ಷದಲ್ಲಿ ಎಷ್ಟೆಲ್ಲ ಬಂದಾರೆ ಅಂತ ಅನ್ನೋದು ತಾವೇ ಹೇಳಿ ಅವ್ರು ಗೆದ್ದಿರಲ್ಲ. ಅದಕ್ಕೋಸ್ಕರ ಅವ್ರ ಮನಸ್ಸಿನಲ್ಲಿ ಏನಿದೆ, ಮತ್ತೆ ನಾನು ಕೆಲಸ ಮಾಡ್ಲಿ ಬಿಡ್ಲಿ, ಕಾರ್ಯಕರ್ತರಿಗೆ ಭೇಟಿ ಮಾಡ್ಲಿ ಬಿಡ್ಲಿ, ನಾನು ಮತ್ತೆ ಬೇರೆಯವ್ರ ಹೆಸರು ಮೇಲೆ ನಾನು ಗೆದ್ಕೊಡ್ತೀನಿ ಅಂತ ಅವ್ರ ಮನಸ್ಸಿನಲ್ಲಿ ಏನದ. ಈ ಸಲ ಜನ 99% ಎಲ್ಲಾ ಕಡೆ ಜಿಲ್ಲೆ ತುಂಬಾ ಜನ ತೀರ್ಮಾನ ಮಾಡಿದ್ದಾರೆ. ನಮಗೆ ಒಂದು ಹೊಸ ಮುಖ ಬೇಕು, ನಮಗೆ ಚೇಂಜ್ ಬೇಕು, ಬದಲಾವಣೆ ಬೇಕು ಅಂತ ಎಲ್ಲರೂ.
ಅಂದ್ರೆ ಬಿಜೆ ಇದು ಭಗವಂತ ಖೂಬಾರ ಗರ್ವದಿಂದಲೇ ಈ ಸರ್ತಿ ಅವ್ರ ಪರಾಭವ ಆಗ್ತದಂತ ಹೇಳ್ತೀರಾ ಸರ್?
ಅವ್ರೇನ್ ಯಾವ ರೀತಿ ಅವ್ರ ಜನರಿಗೆ ಭೇಟಿ ಮಾಡಿ ಅವ್ರು ಯಾವ ರೀತಿ ಜನರ ಜೊತೆ ವರ್ತನೆ ಮಾಡ್ತಾ ಇದ್ದಾರೆ, ಅದ್ರ ಅವ್ರ ಗಮನದಿಂದ ಅವ್ರು ಬಿಡ್ತಾರೆ, ಬೇರೆ ಯಾವ್ದು ಇಲ್ಲ. ಅವ್ರು ಯಾವ ರೀತಿ ದುರಹಂಕಾರ ಗಮನದಿಂದ ಅವ್ರು ಮಾತಾಡ್ತಾ ಇದ್ದಾರೆ ಅದ್ರಿಂದಾನೇ ಅವ್ರು ಬಿಡ್ತಾರೆ. ಅದ್ರ ಬಗ್ಗೆ
ಅಬ್ಕಿ ಬಾರ್ 400.
ಒಂದು IT company factory ಯಾವ್ದಾದ್ರು ಒಂದು ಸ್ಟಾರ್ಟ್ ಮಾಡಿ ಜಿಲ್ಲೆಯಲ್ಲಿ ಯುವಕರಿಗೆ ಉದ್ಯೋಗ ಕೊಡ್ಬೇಕಂತೇಳಿ. ಇನ್ನೊಂದು ಎಲ್ಲ ಇನ್ನೂ ಎಷ್ಟೋ ಗ್ರಾಮಗಳಲ್ಲಿ ಶುದ್ಧ ಕುಡಿಯುವ ನೀರಿಲ್ಲ, ಎಲ್ಲರೂ ಶುದ್ಧ ಕುಡಿಯುವ ನೀರು ಕೊಡ್ಬೇಕಂತ ಬಂದಿದೆ. ರೈತರಿಗೆ ನಿರಂತರ ಜ್ಯೋತಿ ಕರೆಂಟ್ ಬರ್ತಾ ಇದೆ, ಅದರಲ್ಲೂ ಸ್ವಲ್ಪ ಕರೆಂಟ್ ಕಟ್ ಆಗ್ತಾ ಇದೆ, 1 ತಾಸು 2 ತಾಸು ಕರೆಕ್ಟ್ ಆಗಿ ಪವರ್ ಸಪ್ಲೈ ಇನ್ನೂ ಆಗ್ತಾ ಇಲ್ಲ. ಅದನ್ನು ಕೂಡ ನಾವೇನಾದ್ರೂ ಒಂದು ಪರಿಹಾರ ಹುಡುಕಿ ನಾವು ಕಂಟಿನ್ಯೂಸ್ಲಿ ಕರೆಂಟ್ ಕೊಡೋದು ಒಂದು ಸೊಲ್ಯೂಷನ್ ಹುಡುಕ್ತಾ ಇದ್ದೀವಿ. ಎಷ್ಟೋ ಯುವಕರು ನಶಾ ಮುಕ್ತಿ ಕೇಂದ್ರ, ಡ್ರಗ್ ಅಡಿಕ್ಷನ್ ಕೂಡ ಬಹಳ ಜನ ತೊಡಗ್ತಾ ಇದ್ದಾರೆ. ಅದಕ್ಕೂ ಕೂಡ ನಾವು ಏನಾದ್ರೂ ಒಂದು ಪರಿಹಾರ ಹುಡುಕಿ ನಾವು ಸರ್ಕಾರ ವತಿಯಿಂದ ನಾವು ಏನಾದ್ರು ತೆಗಿಬೋದು ಅಂತ ವಿಚಾರ ಮಾಡ್ತಾ ಇದ್ದೀವಿ. ಆತ್ಮಹತ್ಯೆ ಕೂಡ ಯುವಕರು ಬಹಳ ಸರ್ಕಾರದ ಕೌನ್ಸಿಲಿಂಗ್ ಸೆಂಟರ್ ಏನಾದ್ರು ಒಂದು ಸರ್ಕಾರದ ಕೌನ್ಸಿಲಿಂಗ್ ಸೆಂಟರ್ ಯಾವ್ದಾದ್ರು ತೆಗಿಬೋದು ಅಂತ ಮಾಡ್ತಾ ಇದ್ದೀವಿ. ಗ್ರಾಮ ಪಂಚಾಯತ್ಗಳಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ, ಲೇಬರ್ ಮತ್ತು ವೇಜ್ ಪೇಮೆಂಟ್, ಲೇಬರ್ ಮತ್ತು ಮಟೀರಿಯಲ್ ಲೇಬರ್ ಮತ್ತು ಮಟೀರಿಯಲ್ ಪೇಮೆಂಟ್ ಇನ್ನೂ ಕರೆಕ್ಟ್ ಆಗಿ ರಿಲೀಸ್ ಆಗ್ತಾ ಇಲ್ಲ ಸೆಂಟರ್ದಿಂದ. ಅದನ್ನು ಕೂಡ ಯಾರ್ಯಾರು ಕೆಲಸ ಮಾಡ್ತಾ ಇದ್ದಾರೆ ಗ್ರಾಮ ಪಂಚಾಯತ್ ಅವರಿಗೆಲ್ಲ ನಾವು ಪೇಮೆಂಟ್ ಕರೆಕ್ಟ್ ನಾವು ರಿಲೀಸ್ ಮಾಡಿಸ್ತೀವಿ. ಎಲ್ಲ ನಾವು ಮ್ಯಾನಿಫೆಸ್ಟೋ ಮುಖಾಂತರ ಕೆಲವೇ ಕೆಲವು ದಿನಗಳಲ್ಲಿ ನಾವು ಜನರಿಗೆ ಮುಟ್ಟಿಸ್ತೀವಿ.
ಬಟ್ ಇದು ಕಟ್ಟಿದಂತ ಶಾಲೆಗಳಲ್ಲಿ ಅವ್ರು ಶಾಲೆ ಓದಿರೋದು ನೀವು ಹೇಳ್ತೀರ?
ಹೌದು.
ರಸ್ತೆಗಳ ಮೇಲೆ ನೀರು ತಿರುಗಾಡ್ತಾ ಹೇಳ್ತಾರಲ್ಲ ಬಿಜೆಪಿ ಸರ್ಕಾರ ರಸ್ತೆಗಳ.
ಎಲ್ಲರೂ ತಿರ್ಗಾಡ್ತೀವಿ ನಾವು. ಜನಸಾಮಾನ್ಯರಿಗೆ ರೋಡ್ ಮಾಡೋದಂದ್ರೆ ನಾವು ರೋಡ್ ಮೇಲೆ ತಿರ್ಗಬೇಕಾಯ್ತು. ನಾವು ಮತ್ತೆ ಹೆಲಿಕಾಪ್ಟರ್ ಹೋಗ್ಬೇಕಾಯ್ತು. ಅವ್ರು ರೋಡ್ ಮಾಡೋದು ನಮಗೆ ಮಾಡ್ಯಾರಲ್ಲ, ಜನಸಾಮಾನ್ಯರಿಗೆ ಮಾಡ್ಯಾರ. ಮತ್ತೆ ನಾವು ರೋಡ್ ಬಿಟ್ಟು ನಾವು ಎಲ್ಲೆಲ್ಲಿ ತಿರ್ಗಾಡೋದು ಮತ್ತೆ ಅದು ನಮ್ಗೆ ಅರ್ಥ ಆಗಿಲ್ಲ ಹಂಗ.
ಇಮ್ಮೆಚೂರ್ ಸ್ಟೇಟ್ಮೆಂಟ್ ಆಯ್ತು ಅದು. ಅವ್ರು ಹೇಳೋದು ಭಾಳ ಇಮ್ಮೆಚೂರ್ ಆಯ್ತು. ಅಂದ್ರೆ ಅದು ಏನೋ ವಿಷನ್ ಇಲ್ಲ ಆ ಸ್ಟೇಟ್ಮೆಂಟ್ ಅಲ್ಲಿ. ಅದ್ರ ಅರ್ಥ ಏನು ನಂಗೆ ಇನ್ನೂ ನಂಗೆ ಅವ್ರ ಕ್ಲಾರಿಟಿ ಸಿಗ್ತಾ ಇಲ್ಲ. ಅವ್ರು ಮಾಡಿದ ರೋಡಲ್ಲಿ ನಾವು ತಿರ್ಗಾಡ್ತಾ ಇದ್ವಿ ಮತ್ತೆ ಬೇರೆ ಯಾವ ಹ್ಯಾಂಗ್ ತಿರ್ಗಾಡ್ಬೇಕು ಮತ್ತೆ? ನಾವೇನ್ ರೋಡ್ ಮಾಡಿಲ್ಲ, ನಾವೇನ್ ಡೆವಲಪ್ಮೆಂಟ್ ಮಾಡಿಲ್ಲ. School, college, IIM, IIT ಎಲ್ಲ ಕಾಂಗ್ರೆಸ್ ಸರ್ಕಾರನೇ ಮಾಡಿದ್ದು. ಕ್ವೆಶನ್ ಬಹಳ ಇರ್ರೆಲೆವೆಂಟ್ ಅದ, ಅಂದ್ರೆ ಬಹಳ ಇಮ್ಮೆಚೂರ್ ಸ್ಟೇಟ್ಮೆಂಟ್ ಅದ.
ಅಂದ್ರೆ ಜನರ ತೆರಿಗೆ ಮೇಲೆ ರಸ್ತೆ
ಈ ತರ ಅಂತ ಹೇಳ್ತಿದ್ರೆ ತಾವು ಇದ್ರ ಬಗ್ಗೆ ತಾವೇನ್ ಹೇಳ್ತೀರ?
ಈಗ ಜನರು ತೀರ್ಮಾನ ಮಾಡ್ತಾರೆ, ನಾವು ಅವರು ಎಷ್ಟು ಮತಗಳಿಂದ ಅಂತ ಹೇಳಕ್ಕಾಗಲ್ಲ. ಜನ ತೀರ್ಮಾನನೇ ಅಂತಿಮ. ನಾವು ಜನ ಏನ್ ತೀರ್ಮಾನ ಮಾಡ್ತೀವಿ ನಾವು ಅದು ಒಪ್ಕೊಂತೀವಿ. ನೂರಕ್ಕೂ ನಾವು ಎಲ್ಲಾ ಕಡೆ ನಾವು ಓಡಾಡ್ತಾ ಇದ್ವಿ, ಎಲ್ಲಾ ಕಡೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ ನಮ್ಗೆ.
ಇಲ್ಲ, ತಮ್ಮದೇನು ತಾವೇನು ಎಷ್ಟು ಮತಗಳಿಂದ ಗೆದ್ದಿತೀರ ಅಂತ ತಮಗೇನ್ರ ವಿಶ್ವಾಸ ಇದೆ?
ನಮ್ಗೆ ಎಷ್ಟ್ ಮತ ಅಂತೆಲ್ಲ ನಮ್ಗೆ ಅಷ್ಟೇನು ಮಾಹಿತಿ ಇಲ್ಲ. ನಾವು ಎಲ್ಲಾ ಕಡೆ ಓಡಾಡ್ತೀವಿ, ನಮ್ಗೆ ಎಲ್ಲಾ ಕಡೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇದೆ. ನಮಗೂ ಕೂಡ ಪೂರ್ತಿ ಭರವಸೆ ಐತಿ, ನಾವು 100% ನಾವು 100ಕ್ಕೆ ಗೆಲ್ಲೇ ಗೆಲ್ತೀವಿ. ನೀವು ಈ ಸಲ ನೀವು ಸರ್ವೆಗಳು ನೋಡ್ರಿ, ರಿಪಬ್ಲಿಕ್ ಟಿವಿ ಸರ್ವೆ ನೋಡ್ರಿ, ಮನೆ ದಿವಸ ಏಷ್ಯಾ ನೆಟ್ವರ್ಕ್ ಸರ್ವೆ ನೋಡ್ರಿ. ಇದರಲ್ಲಿ 12-13 ಸ್ಥಾನಗಳು ಕಾಂಗ್ರೆಸ್ ರಾಜ್ಯದಲ್ಲಿ ಗೆದ್ದಿದೆ ಇದೆ ಅಂತ ಅನ್ನೋದ್ರಲ್ಲಿ ಅದ್ರಲ್ಲಿ ಬೀದರು ಕೂಡ ಒಂದಿದೆ. ನೀವು ಯಾವುದೇ ಸರ್ವೆ ನೋಡಿದ್ರು ಈಗ ಸದ್ಯಕ್ಕೆ ನಾವೇ ಮುನ್ನಡೆಯಲ್ಲಿದ್ದೇವೆ ಅಂತ ನಾನು ಹೇಳ್ತೀನಿ.
ಬಿಜೆಪಿ ಒಳ ಜಗಳ ಎಲ್ಲೋ ತಮಗ ಒಂದ್ ಕಡೆ ಅನುಕೂಲ ಆಗ್ತಾ ಇದೆ.
ಬಿಜೆಪಿಯವರು ಒಳ ಜಗಳ ಅಂತ ಬಿಜೆಪಿ ಬರೀ ಶಾಸಕರಷ್ಟೇ ಇಲ್ಲ, ಬಿಜೆಪಿ ಕಾರ್ಯಕರ್ತರು ತಗೊಳ್ರಿ, ಬಿಜೆಪಿ ಮುಖಂಡರು ತಗೊಳ್ರಿ, ಬಿಜೆಪಿ ಶಾಸಕರು ತಗೊಳ್ರಿ, ಪ್ರತಿಯೊಬ್ರು ಅವ್ರ ಮೇಲೆ ನಾರಾಜ್ ಇದ್ದಾರೆ. ಯಾಕೆ ನಾರಾಜ್ ಇದ್ದಾರೆ ಅಂತ ಅವ್ರು ಎಲ್ರಿಗೂ ಘಮಂಡದಿಂದ ಮಾತಾಡ್ತಾರೆ, ಒಂದು ದುರಹಂಕಾರದಿಂದ ಮಾತಾಡ್ತಾರೆ. ನಮ್ಗೆ ಎರಡು ಮೂರು ಉದಾಹರಣೆ ಕೊಡ್ತೀನಿ. ಭಾಲ್ಕಿ ತಾಲೂಕಲ್ಲಿ ನಾನು ಜಂಗಾಪುರ ನಾನು ಮೊನ್ನೆ ವಿಸಿಟ್ ಮಾಡಿದಾಗ ಒಬ್ಬ ರೈತರು ಕರೆಂಟ್ ಕೇಳಿದ್ರು, ನಮ್ಗೆ ಬೆಳಗ್ಗೆ 3 ಗಂಟೆ ಕರೆಂಟ್ ಸಿಗ್ತಾ ಇದೆ, ನೀವು 6 ಗಂಟೆ ಕರೆಂಟ್ ಮಾಡಿಸ್ಕೊಡ್ರಿ ಅಂತಂದ್ರೆ ಅವ್ರು ಉತ್ತರ ಏನ್ ಕೊಡ್ಬೇಕು ಅಂತಂದ್ರೆ, ನಮ್ ಕಾರಿನ ಡಿಕ್ಕಿಯಲ್ಲಿ ಕರೆಂಟ್ ಅದ ನೋಡಪ್ಪ ತಗೋ ಅಂತ ಕೊಟ್ರು. ಶಿಕ್ಷಕರು ಅವ್ರಿಗೆ ಹೋಗಿ ಭೇಟಿ ಮಾಡಿದಾಗ ಅವರಿಗೆ ಅವರು ವಂಕ ಟಿಂಕ ಮಾತಾಡ್ತಾ ಇದ್ದಾರೆ. ರೈತರು ಒಬ್ಬರು ಗೊಬ್ಬರ ಸೆಲ್ಲಕ್ಕಿಂತ ಫೋನ್ ಹಚ್ಚಿದಾಗ ಇದು ಅಂತೂ ವಾಟ್ಸ್ಆಪ್ ಮೇಲೆ ಎಲ್ಲ ಕಡೆ ವೈರಲ್ ಆಗಿದೆ. ವಾಟ್ಸ್ಆಪ್ ಮೇಲೆ ವೈರಲ್ ಆಗಿದ್ದಕ್ಕೋಸ್ಕರ ಅವರು ಶಿಕ್ಷಕರು ಇದ್ರು, ಸರ್ಕಾರಿ ಶಿಕ್ಷಕರು, ಅವರಿಗೂ ಸಸ್ಪೆಂಡ್ ಮಾಡ್ತಾರೆ. ಏನಿದೆ ಅಂತಂದ್ರೆ ಎಲ್ಲರೂ ಕೂಡ ಜನಸಾಮಾನ್ಯರು ಇಟ್ಕೊಂಡು ಬಿಜೆಪಿ ಕಾರ್ಯಕರ್ತರು ಪ್ರತಿಯೊಬ್ಬರು ಅವ್ರ ಮೇಲೆ ನಾರಾಜ್ ಇದ್ದಾರೆ. ಯಾಕಂತಂದ್ರೆ ಅವ್ರು ಕರೆಕ್ಟ್ ಆಗಿ ರೆಸ್ಪಾನ್ಸ್ ಕೊಡ್ತಾರಲ್ಲ, ಗೌರವದಿಂದ ಯಾರಿಗೂ ಮಾತಾಡ್ತಾರೆ, ಅದಕ್ಕೋಸ್ಕರ ಎಲ್ಲರೂ ನಾರಾಜ್ ಇದ್ದಾರೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.